ಎಲ್ಲರಿಗೂ ನಮಸ್ಕಾರ, ಗುಡ್ ಈವ್ನಿಂಗ್. ಇದು ಸುದ್ದಿ ವಿಶ್ಲೇಷಣೆ ಅಥವಾ ನ್ಯೂಸ್ ಅಂಡ್ ವ್ಯೂಸ್. ನಾನು Shashidhar Bhat, ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ, ಪ್ರೀತಿ ಸದಾ ಇರಲಿ. ಎರಡು ಪ್ರಮುಖ ವಿಚಾರಗಳು, ಸುದ್ದಿಗಳನ್ನು ತೆಗೆದುಕೊಂಡು ತಮ್ಮೆದುರು ಬಂದಿದ್ದೀನಿ. ಇದು ಸುದ್ದಿ ಮತ್ತು ವಿಶ್ಲೇಷಣೆ, ನ್ಯೂಸ್ ಮತ್ತು ವ್ಯೂಸ್. ಮೊದಲು ನಿಮ್ಗೆ ಹಾರ್ಡ್ ನ್ಯೂಸ್ ಅನ್ನ ಕೊಡ್ತೀನಿ, ಅದ್ರ ಮೇಲೆ ನನ್ನ ವ್ಯೂಸ್ ಅದಕ್ಕೆ ಸಂಬಂಧಪಟ್ಟ ಹಾಗೆ ತಮ್ಗೆ ಹೇಳ್ತೀನಿ. ಸೊ ಇವತ್ತು ಎರಡು ಪ್ರಮುಖ ಸುದ್ದಿಗಳನ್ನು ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ ತಮ್ಮ ಜೊತೆ ಮಾತನಾಡೋದಕ್ಕೆ. ಒಂದು, ಪ್ರಧಾನಿ ನರೇಂದ್ರ ಮೋದಿಯವರ ತಮಿಳುನಾಡು ಪ್ರವಾಸ. ಇದು ಹಲವು ದೃಷ್ಟಿಯಿಂದ ಬಹಳ ಮುಖ್ಯವಾದ್ದು. ಈ ಬಗ್ಗೆ ಮಾತನಾಡ್ತೀನಿ ನಾನು, ಈ ಸುದ್ದಿಯ ವಿವರವನ್ನು ನೀಡಿ. ಹಾಗೆಯೇ ಇನ್ನೊಂದು ಸುದ್ದಿ, ಹರಿದ್ವಾರದಲ್ಲಿ ನಡೆದಂತಹ ಮಾನಸಾದೇವಿ ಟೆಂಪಲ್ನ ಕಾಲ್ತುಳಿತ ಪ್ರಕರಣ. ಸೊ ಸುಮಾರು 8-9 ಜನ ಈಗಾಗಲೇ ಅಸುನೀಗಿದ್ದಾರೆ. ಸೊ ಇಂಡಿಯಾದಲ್ಲಿ ಧಾರ್ಮಿಕ ಕ್ಷೇತ್ರಗಳಲ್ಲಿ ನಡೆದಂತಹ ಕಾಲ್ತುಳಿತ ಪ್ರಕರಣಗಳು ಎಷ್ಟು, ಯಾಕೆ, ಏನು, ಆ ಎಲ್ಲ ವಿವರಗಳನ್ನು ಕೂಡ ತಮ್ಮ ಜೊತೆ ಹಂಚ್ಕೋತೀನಿ. ಮೊದಲನೇದಾಗಿ ತಮಿಳುನಾಡು ಪ್ರವಾಸ ಪ್ರಧಾನಿ ನರೇಂದ್ರ ಮೋದಿ ಅವರು ಇಂಗ್ಲೆಂಡ್ ಮತ್ತು ಮಾಲ್ದೀವ್ಸ್ ಪ್ರವಾಸದ ನಂತರ ನೇರವಾಗಿ ತಮಿಳುನಾಡಿಗೆ ಬಂದು ಹೇಳಿದ್ರು. ಸೊ ಬರಬೇಕಾದ್ರೂ ನಾನು ಹೇಳಿದೆ, ಅವರ ತಮಿಳು ಸಂಸ್ಕೃತಿಯನ್ನ ಪ್ರತಿಬಿಂಬಿಸಬೇಕು ಅನ್ನುವ ಉದ್ದೇಶ ಅವರ ಉಡುಪಿನಲ್ಲೂ ಕೂಡ ಬಹಳ ಸ್ಪಷ್ಟವಾಗಿತ್ತು. ಅವರು ಏನು ತಮಿಳು ಪರಂಪರೆಯ ಭಾಗವಾಗಿರುವ ಅಡ್ಡ ಪಂಜೆ ಅಂತ ನೀವೇನು ಹೇಳ್ತೀವಿ, ಅಡ್ಡ ಪಂಚೆ ಅಂತ ಹೇಳಲಾಗ್ತದೆ. ನಮ್ಮ ಕಡೆ ಮಲೆನಾಡು ಕಡೆ ಎಲ್ಲ ಅದು ಮುಂಡು ಅಂತಾರೆ, ಕೆಳಗಡೆ ಸುತ್ತಿಕೊಳ್ಳುವುದು ಮುಂಡು, ಅದನ್ನ ಅವರು ಹಾಕೊಂಡಿದ್ರು. ಹಾಗೇನೆ ಬುಷ್ ಶರ್ಟ್, ಅಂದ್ರೆ ಫುಲ್ ಶರ್ಟ್ ಅಲ್ಲ, ಅರ್ಧ ಶರ್ಟ್, ಅದು ಕೂಡ ತಮಿಳ್ ಕಲ್ಚರ್ ಅಂತ. ಸೊ ಅವರು ಇನ್ನೊಂದು ಮಾಡ್ತಾರೆ, ಫುಲ್ ಶರ್ಟ್ ಇದ್ದರೆ ಅದನ್ನ ಅರ್ಧಕ್ಕೆ ಮಡಚ್ಕೋತಾರೆ, ಅದೆಲ್ಲ ಬಹುತೇಕ ಹಾಫ್ ಶರ್ಟ್ ಹಾಕೋತಾರೆ. ಸೊ ಈ ದ್ರಾವಿಡ ಸಂಸ್ಕೃತಿ, ತಮಿಳು ಸಂಸ್ಕೃತಿಯನ್ನ ಪ್ರತಿನಿಧಿಸುವಂತಹ ವೇಷಭೂಷಣವನ್ನ ಅವರು ಧರಿಸಿದ್ರು. ವಿಮಾನದಿಂದ ಇಳಿಯುವಾಗಲೇ ನರೇಂದ್ರ ಮೋದಿಯವರು ತಮಿಳು ಸಂಸ್ಕೃತಿಯನ್ನ ಪ್ರತಿನಿಧಿಸುವ ವೇಷಭೂಷಣದೊಂದಿಗೆನೆ ಇಳಿದ್ರು. ಅವರು ಬಂದಿದ್ದು ಚೋಳರ ಮಹಾನ್ ಚೋಳ ಮಾತ್ರಲ್ಲ, ಭಾರತದ ಅತಿ ದೊಡ್ಡ ಸಾಮ್ರಾಟರಲ್ಲಿ ಆತನು ಒಬ್ಬ ರಾಜರಾಜ ರಾಜೇಂದ್ರ. ಸೊ ಆ ಒಂದು ರಾಜರಾಜ ರಾಜೇಂದ್ರ ಚೋಳ ಅವರ ಜನ್ಮ ದಿನಾಚರಣೆ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳೋದಕ್ಕೆ ಅವರು ಬಂದಿದ್ರು. ಅಲ್ಲಿ ಅದಕ್ಕೆ ತಮಿಳಿನಲ್ಲಿ ಅದು ಆದಿ ತಿರುವತ್ತಿರಿ ತಿರಾಯ್ ಅಂತಾರೆ. ನಂಗೆ ತಮಿಳ್ ಬರಲ್ಲ, ಆದ್ರಿಂದ ಪ್ರೊನೌನ್ಸಿಯೇಷನ್ ಅಲ್ಲಿ ಸ್ವಲ್ಪ ವ್ಯತ್ಯಾಸ ಆಗ್ಬೋದು. ಅದರ ಕಾರ್ಯಕ್ರಮ ಏನಿತ್ತು, ವೆಲೆಡಿಕ್ಟರಿ ಫಂಕ್ಷನ್ ಏನಿತ್ತು, ಅದರಲ್ಲಿ ಅದು actually birth anniversary of King Rajendra, ಇದರಲ್ಲಿ ಅವರು ಪಾಲ್ಗೊಳ್ಳುವುದಕ್ಕೆ ಬಂದಿದ್ರು. ಸೊ ಅವರು ಬಂದವರು, ಅವರು ನರೇಂದ್ರ ಮೋದಿ ಅವರು ಗಂಗೈಕೊಂಡ, ಅದು ಚೋಳಪುರಂ ಅಂತ, ಚೋಳಪುರಂ, ಗಂಗೈಕೊಂಡ ಚೋಳಪುರಂನಲ್ಲಿ ಅವರು ಸೊ ಸಾರ್ವಜನಿಕರನ್ನು ಉದ್ದೇಶಿಸಿ ಕೂಡ ಅವರು ಮಾತನಾಡಿದ್ರು. ಈ ಸಂದರ್ಭದಲ್ಲಿ ಇದು ತಮಿಳು ಸಂಸ್ಕೃತಿಯ ಕುರಿತು ಪ್ರಧಾನಿ ಮಾತನಾಡಿದ್ರು. ಇದು ಈ ಸೆಲೆಬ್ರೇಷನ್ ಏನಿದೆ, ಇದು ಅರಿಯಾಲೂರ್ ಡಿಸ್ಟಿಕ್ನಲ್ಲಿ ಬರುತ್ತೆ. ಇದಕ್ಕಾಗಿ ವಿಶೇಷವಾದಂಥ ಸಿ ಅರೇಂಜ್ಮೆಂಟ್ ಕೂಡ ಮಾಡಲಾಗಿತ್ತು. ಸೊ ಅದರ ಜೊತೆಗೆ ಗಂಗೈಕೊಂಡ ಚೋಳಪುರಂನಲ್ಲಿ ಇರುವ ಅದು ಅರಿಯಾಲೂರ್ ಅಂತ ನಿಮಗೆ ಹೇಳಿದೆ, ಆ ಜಿಲ್ಲೆಯಲ್ಲಿ ಬರುತ್ತೆ ತಮಿಳುನಾಡಿನಲ್ಲಿ. ಸೊ ಅಲ್ಲಿ ಏನಂತಂದರೆ ಇಡೀ ಒಂದು ಹಬ್ಬದ ವಾತಾವರಣ ಇತ್ತು. ಮೋದಿ ಅಲ್ಲಿ ವಿಸಿಟ್ ಮಾಡಿ ಏನು ಸಾಮ್ರಾಟ್ ಚೋಳ ಏನಿದ್ದಾರೆ ಅವರು ಬಿಲ್ಡ್ ಮಾಡಿರುವಂಥ ಸಿ ಸ್ಮಾರಕಗಳು ಇನ್ನೊಂದು ಮತ್ತೊಂದು ಅಲ್ಲಿ ಕೂಡ ಅವರು ಭೇಟಿ ಮಾಡಿದ್ರು. ಸೊ ಇದೇನಿದೆ ಚೋಳಪುರಂನಲ್ಲಿ, ಅಲ್ಲಿ ಸಿ ಹಲವಾರು ಸ್ಮಾರಕಗಳು ಎಲ್ಲ ಇವೆ. ಇದೇ ಸಂದರ್ಭದಲ್ಲಿ ಪ್ರಧಾನಿಯವರು ಏನು ಚೋಳ ಈ ರಾಜರಾಜೇಂದ್ರ ಏನಿದ್ದಾರೆ ಅವರ ಸ್ಟ್ಯಾಚ್ಯೂ ಅನ್ನು ನಿರ್ಮಿಸ್ತೀವಿ ಅಂತ ಅವರು ಘೋಷಣೆ ಮಾಡಿದ್ರು. ಸ್ಟ್ಯಾಚ್ಯೂ ಪ್ರತಿಮೆ, ಈ ದೇಶದಲ್ಲಿ ಪ್ರತಿಮೆ ನಿರ್ಮಿಸೋದಿದೆಯಲ್ಲ, ಅದ್ರ ಬಗ್ಗೆ ಹೇಳ್ತೀನಿ ನಾನು. ಸೊ ಅವರು ಈ ಸಂದರ್ಭದಲ್ಲಿ ಭಾಷಣ ಮಾಡೋರು ಹೇಗೆ ತಾವು ತಮಿಳು ಸಂಸ್ಕೃತಿಗೆ ಮಹತ್ವವನ್ನು ಕೊಡ್ತೀವಿ, ಪಾರ್ಲಿಮೆಂಟ್ ಭವನದಲ್ಲಿ ಅಲ್ಲಿ ಇಟ್ಟಿದ್ದಾರಲ್ಲ ಒಳಗಡೆ, ಅದನ್ನು ನಾನು ಹೇಗೆ ಮಾಡಿದ್ದೀವಿ. ಸೊ ಹೀಗೆ ಪ್ರತಿಯೊಂದನ್ನು ಕೂಡ ಪ್ರಧಾನಿ ಈ ಸಂದರ್ಭದಲ್ಲಿ ಹೇಳಿದರು. ಅದೇ ಸಂದರ್ಭದಲ್ಲಿ ಅವರು ಈ ರಾಜರಿಗೆ ಸಂಬಂಧಪಟ್ಟಂತಹ ಕೆಲವೊಂದು you see that release the commemorative coin ಅಥವಾ ಇದಕ್ಕೆ ಸಂಬಂಧಪಟ್ಟಂಥ ಕಾಯಿನ್, ಅವರ ಸ್ಮಾರಕ ನೆನಪಿಗಾಗಿಬಿಟ್ಟಂಥ ಕಾಯಿನ್ಗಳನ್ನು ಕೂಡ ಪ್ರಧಾನಿ ಬಿಡುಗಡೆ ಮಾಡಿದ್ರು. ಸೊ ತಮ್ಮ ಭಾಷಣದಲ್ಲಿ ಅವರು ಇದನ್ನು ಏನು ಹೇಳಿದೆ ನಾನು ನಿಮಗೆ, ಸ್ಟ್ಯಾಚ್ಯೂ ನಿರ್ಮಾಣದ ಘೋಷಣೆಯನ್ನು ಕೂಡ ಪ್ರಧಾನಿ ನರೇಂದ್ರ ಮೋದಿ ಅವರು ಮಾಡಿದ್ರು. ಸೊ ತಮಿಳುನಾಡಿಗೆ ಪ್ರಧಾನಿಯವರು ನೀಡ್ತಾ ಇರುವ ಇತ್ತೀಚಿನ ದಿನಗಳಲ್ಲಿ ಮೂರನೆಯ ಭೇಟಿ. ಸೊ ಇದಕ್ಕೆ ಬೇರೆ ಬೇರೆ ಕಾರಣಗಳನ್ನ ಹೇಳಲಾಗ್ತಾ ಇದೆ. ಒಂದು, ತಮಿಳುನಾಡಿನಲ್ಲಿ ಬರುವ ಚುನಾವಣೆ, ಅದಕ್ಕೆ ಮಹತ್ವವನ್ನು ಕೊಟ್ಟಿರುವ BJP ಮತ್ತು ಮೋದಿ ಎಟ್ ಎನಿ ಕಾಸ್ಟ್ ಈ ಸಲ ತಮಿಳುನಾಡನ್ನ ಕ್ಯಾಪ್ಚರ್ ಮಾಡ್ಕೋಬೇಕು, ಕಬ್ಜಾ ಮಾಡ್ಕೋಬೇಕು ಅನ್ನುವ ತಯಾರಿಯಲ್ಲಿ ಇದ್ದಂತೆ ಕಾಣುತ್ತೆ. ಆದ್ರಿಂದನೇ ಅಣ್ಣಾ DMKಯ ಜೊತೆಗೆ ಅವರು ಹೊಂದಾಣಿಕೆಯನ್ನು ಕೂಡ ಮಾಡ್ಕೊಂಡು ಫೈಟ್ ಮಾಡ್ತಿದ್ದಾರೆ. ಯಾಕಂದ್ರೆ BJP ಒಂದೇ ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ, ಅಣ್ಣಾ DMK ಜೊತೆಗೆ ಫೈಟ್ ಮಾಡಿದರೆ ಗೆಲ್ಲಬಹುದು ಅನ್ನುವ ಆಸೆಯಿಂದ ಆದ್ರಿಂದ ಮೂರನೆಯ ಬಾರಿ ಪ್ರಧಾನಿಗಳು ಭೇಟಿ ನೀಡಿದ್ದಾರೆ. ಅದ್ರ ಜೊತೆಗೆ ದೇಶದ ಯಾವುದೇ ಪ್ರಧಾನಿ ಕೂಡ ಈ ರೀತಿಯ, ನಾನು ಬಹಳ ಸಂದರ್ಭದಲ್ಲಿ ಹೇಳಿದೆ, ಆಯಾ ಪ್ರದೇಶಕ್ಕೆ ಸಂಬಂಧಪಟ್ಟ ಬಟ್ಟೆಗಳನ್ನೆಲ್ಲ ಚೇಂಜ್ ಮಾಡ್ಕೊಂಡು ಜಾಸ್ತಿ ಓಡಾಡ್ತಿರ್ಲಿಲ್ಲ. ಸೊ ನರೇಂದ್ರ ಮೋದಿ ಅವರು ಅದು ಮಾಡ್ತಾರೆ. ಅವ್ರಿಗೆ ಅಂದರೆ ತಮಿಳು ಸಂಸ್ಕೃತಿ ಸಾಹಿತ್ಯವನ್ನ ನಾನು ಪ್ರೀತಿಸುತ್ತೇನೆ ಅಂತ ತೋರಿಸಿಕೊಳ್ಳುವ ಯತ್ನ. ಆ ಮೂಲಕ ನಾನು ಹೇಳಿದೆ ನಿಮಗೆ ತಮಿಳು ಅಸ್ಮಿತೆ ಇದೆಯಲ್ಲ, ಆ ತಮಿಳು ಅಸ್ಮಿತೆಯ ಮೂಲಕ ಅವರು he try to get something extra ಅಂತ, ಎಷ್ಟರ ಮಟ್ಟಿಗೆ ಸಾಧ್ಯ ಆಗುತ್ತೆ ಅಂತ. ಸೊ ಹಾಗೆ ನೋಡಿದರೆ ಅದು ಅವರು ಭಾಷಣ ಮಾಡುವ ಸಭೆಗಳಲ್ಲೂ ಭಾರಿ ಜನಸಂಖ್ಯೆಯ ಏನು ಇರಲಿಲ್ಲ, ಹೆಚ್ಚಿನ ಜನ ಇರಲಿಲ್ಲ. ಅದರ ಜೊತೆಗೆ ರಿಯಾಕ್ಷನ್ ಕೂಡ ಬಹಳ ಕ್ಯಾಲ್ಕುಲೇಟಿವ್ ಆಗಿತ್ತು. ಅದಕ್ಕಿಂತ ಬಹಳ ಮಹತ್ವದ್ದು ಅಲ್ಲಿ ಅವರು ನೀಡಿದ ಭೇಟಿ. ಅವರು ಸೋಲೋದಿದ್ದ ಅಲ್ಲಿ ಚೋಳರ ಕಾಲದ ಶಿವ ದೇವಸ್ಥಾನಕ್ಕೆ ಅವರು ಭೇಟಿ ನೀಡಿದರು. ಅಲ್ಲಿ ಶಿವ ದೇವಸ್ಥಾನಕ್ಕೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿರುವ ಪೂಜಾರಿಗಳು ಅವರ ಹಣೆಯ ಮೇಲೆ ಈ ತಮಿಳು ಸಂಸ್ಕೃತಿಯನ್ನು ತೋರಿಸಿಕೊಳ್ಳುವ ಈ ಅರ್ಧ ಅದು ಬೊಟ್ಟು ಇರಲ್ಲ, ನೀವು ಗೊತ್ತಿರೋ ತಮಿಳಿಗೆ ಗೊತ್ತಿದ್ರೆ ವಿಭೂತಿ ರೀತಿ ಹಚ್ಕೋತಾರೆ. ಅದನ್ನು ಕೂಡ ಪ್ರಧಾನಿ ನರೇಂದ್ರ ಮೋದಿ ಹಚ್ಕೊಂಡಿದ್ರು. ಅದರಂತೆ ಅವರು ಶಿವಜ್ಞ ಶಿವ ಶಿವ ಅಂತೆಲ್ಲ ಮಾತಾಡಿದ್ರು. ಅಂದರೆ ಉತ್ತರ ಭಾರತದಲ್ಲಿ ರಾಮ ಸೇಲಾಗೋದ್ರಿಂದ ಅಲ್ಲಿ ರಾಮ್ ರಾಮ್ ಜೈ ಜೈ ರಾಮ್ ಅಂತ ಹೇಳ್ತಾರೆ. ತಮಿಳು ಸಂಸ್ಕೃತಿಯಲ್ಲಿ ರಾಮ ಸೇಲಾಗಲ್ಲ, ಅಲ್ಲಿ ಶಿವ ಸೇಲಾಗ್ತದೆ. Shiva is the oldest god ಅಲ್ವಾ? ಆದ್ರಿಂದ ಸೊ ಶೈವಿಸಮ್ ಇದೆಯಲ್ಲ, ಶೈವಿಸಮ್ ಉಳಿದೆಲ್ಲ ವೈಷ್ಣವಿಸಮ್ ಅದೆಲ್ಲ ಬರೋದಕ್ಕಿಂತ ಮೊದಲು ಶೈವಿಸಮ್ ಬಂದಿತ್ತು. ಶಿವ ಅದ್ಭುತವಾದ ದೇವರು. ಸೊ ಆದ್ರಿಂದ ಮೋದಿ ಇದ್ದಕ್ಕಿದ್ದಾಗೆ ಶಿವಭಕ್ತರಾಗಿ ಇವತ್ತು ವೇಷ ಧರಿಸಿದ್ರು. ಅವರು ಶಿವಭಕ್ತರಾದ ವೇಷ ಧರಿಸಿ ತಾವು ದ್ರಾವಿಡ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುವ ಮನುಷ್ಯ ಅಂತ ತೋರಿಸ್ಕೊಳ್ತಾ ಇದ್ರು. ಅದರ ಉದ್ದೇಶ ಅಷ್ಟೇನೆ, ಮುಂಬರುವ ತಮಿಳುನಾಡು ಎಲೆಕ್ಷನ್. ಸೊ ಈ ಎರಡನೇ ಸುದ್ದಿಗೆ ಬರ್ತಾ ಇದ್ದೀನಿ ನಾನು. ಅದು ಹರಿದ್ವಾರದ ಅಲ್ಲೇನು ಹಿಲ್ ಟಾಪ್ ಇದೆ, ಮಾನಸದೇವಿ ಟೆಂಪಲ್, ಅಲ್ಲಿ ನೂರಾರು ಜನ ಭಾನುವಾರ ಸೇರಿದ್ರು. ಸೊ ಅದರಲ್ಲಿ ಕಾಲ್ತುಳಿತ ಉಂಟಾಗಿ ಸುಮಾರು 6ಕ್ಕೂ ಹೆಚ್ಚು ಜನ ಅಸ್ನಿಗಿದ್ದಾರೆ, ಇನ್ನು ಕೆಲವರು ಗಾಯಗೊಂಡಿದ್ದಾರೆ. ಸೊ ನಾನು ನಿಮಗೆ ಮಾತನಾಡುವ ಈ ಸಂದರ್ಭದಲ್ಲಿ ಈ ಸಾವಿನ ಸಂಖ್ಯೆ 6 ಇತ್ತು. ಹಾಗೆ ನೋಡಿದರೆ ಈ ರೀತಿ ಜನ ಸೇರಿ ಕಾಲ್ತುಳಿತಕ್ಕೆ ಒಳಗಾಗುವುದು ಇದು ಮೊದಲ ಪ್ರಕರಣ ಅಲ್ಲ ಅಂತ. ಸೊ ಅದರಿಂದ ನಾನು ಅದರ ವಿವರಗಳನ್ನು ನಿಮ್ಮ ಮುಂದೆ ನೀಡ್ಬೋದು ಅಂತ ಅನ್ಸುತ್ತೆ. ಸೊ ನನ್ನ ಒಂದು ಇದಕ್ಕೆ ಸಂಬಂಧಪಟ್ಟ ವರದಿಗಳನ್ನು ಕೂಡ ನೋಡಿದ್ದೇನೆ, ವರದಿಗಳನ್ನು ಕೂಡ ಇಟ್ಕೊಂಡಿದ್ದೇನೆ. More than 70 people have died in stampedes occurring during the temple celebrations at railway stations and at the Mahakumbh so far this year, including Sunday's incident. So ಈ ವರದಿ ಪ್ರಕಾರ ಭಾನುವಾರದ ಇದನ್ನು ಸೇರಿದಂತೆ ಇದುವರೆಗೆ ನೀವು ಕುಂಭಮೇಳವನ್ನು ಸೇರಿಸಿದಂತೆ ಸುಮಾರು 70 ಜನಕ್ಕೆ, 70ಕ್ಕೂ ಹೆಚ್ಚು ಜನ ಕಾಲ್ತುಳಿತದಿಂದ ಅಸುನೀಗಿದ್ದಾರೆ. ಆದರೆ ಕುಂಭಮೇಳದಲ್ಲಿ ಅಸುನೀಗಿದ್ದನ್ನ ಹಶಪ್ ಮಾಡಲಾಯಿತು ಅಂತ ರಾಜಕೀಯ ಕಾರಣಕ್ಕಾಗಿ. ಸೊ ನಿಜವಾಗಿ ಎಷ್ಟು ಜನ ಸತ್ತರು, ಏನಾಯಿತು ಅನ್ನೋದು ನೀಡಿಲ್ಲ. ಆದರೆ ಕುಂಭಮೇಳದ ಕಾಲ್ತುಳಿತದಿಂದ ಸತ್ರು ಅನ್ನೋದು ಮಾತ್ರ ನಿಜ. ಅದ್ರ ಜೊತೆಗೆ ಈ ವರ್ಷ ನಿಮಗೆ ಗೊತ್ತಿದೆ, ಜೂನ್ 4ರಂದು ಸೊ ಬೆಂಗಳೂರಿನಲ್ಲಿ ನಡೆದಂದು ಕಾಲ್ತುಳಿತ ಧಾರ್ಮಿಕದ್ದಲ್ಲ. ಆದ್ರೂ ಕೂಡ ಈ ಸಂದರ್ಭ ನಿಮ್ಗೆ ನೆನಪು ಮಾಡೋದಕ್ಕೆ ಇಷ್ಟಪಡ್ತೀನಿ. ಅಲ್ಲಿ you see that RCB ಏನು IPL ಅನ್ನು ಗೆದ್ದು 18 ವರ್ಷಗಳ ನಂತರ, ಸೊ ಅದಕ್ಕಾಗಿ ನಡೆದಂಥ ಕಾರ್ಯಕ್ರಮಗಳಲ್ಲಿ ಕೂಡ 11 ಜನ ಅಸುನೀಗಿದ್ರು ಅಂತ ಅನ್ನೋದು ನಮಗೆ ಗೊತ್ತು. ಹಾಗೆಯೇ ಉಳಿದ ವಿವರಗಳನ್ನು ತಮಗೆ ನೀಡ್ತಾ ಹೋಗ್ತೀನಿ ಯಾವ್ದ್ಯಾವ್ದು ಅಂತ. ಅದ್ರ ವಿವರ ನೋಡೋಣ. ಈ ಇಂಡಿಯಾದಲ್ಲಿ ಕಾಲ್ತುಳಿತಕ್ಕೆ ಧಾರ್ಮಿಕ ಕಾರಣಕ್ಕೆ ಸಾಯೋದಿದೆಯಲ್ಲ, ಇದು ಕೊನೆ ಅನ್ನೋದಿಲ್ವಾ ಅನ್ನೋ ಪ್ರಶ್ನೆಯನ್ನ ನಮ್ಮೊಳಗೆ ನಾವು ಕೇಳ್ಕೋಬೇಕಾಗಿದೆ. ಸೊ ಮೇ 3ರಂದು 2025 6 ಜನ ಅಸುನೀಗಿದ್ದರು. ಸುಮಾರು 100 ಜನ ಕಾಲ್ತುಳಿತದಿಂದ ಸಿ that ಗಾಯಗೊಂಡಿದ್ದರು. ಇದು ನಡೆದದ್ದು ಗೋವಾದಲ್ಲಿ ಅಂತ. ಗೋವಾದ ಅದು ಅಲ್ಲೊಂದು ದೇವಸ್ಥಾನ ಇದೆ ಗೋವಾದಲ್ಲಿ, ಅಲ್ಲಿ ಲೈರಾಯ್ ದೇವಿ ಅಂತ ದೇವಸ್ಥಾನ. ಆ ದೇವಸ್ಥಾನದ ಆನ್ಯುವಲ್ ಫೆಸ್ಟಿವಲ್ ನಡೀತಾ ಇತ್ತು. ಅಲ್ಲಿ ಯು ಸಿ that ಕಾಲ್ತುಳಿತ ಉಂಟಾಗಿ ಜನ ಅಸುನೀಗಿದ್ರು. ಅದು ಈ ವರ್ಷ. ಹಾಗೆಯೇ ಫೆಬ್ರವರಿ 15, 2025ರಲ್ಲಿ 18 ಜನ ಮಹಿಳೆಯರು ಮಕ್ಕಳು ಸೇರಿದಂತೆ ಇದೇ ಕಾಲ್ತುಳಿತಕ್ಕೆ ನವದೆಹಲಿ ರೈಲ್ವೆ ಸ್ಟೇಷನ್ನಲ್ಲಿ ಅಸುನೀದ್ರು. ಅವರೆಲ್ಲ ಕೂಡ ಪ್ರಯಾಗ್ರಾಜಕ್ಕೆ ಅಲ್ಲಿ ಮಹಾಕುಂಭಕ್ಕೆ ಹೊರಟಿದ್ರು. ಇದನ್ನು ನೀವು ಕುಂಭಮೇಳದ ಲೆಕ್ಕಕ್ಕೆ ತೆಗೆದುಕೊಳ್ಬಹುದು ಅಂತ. ಸೊ ಇದರಲ್ಲೂ ಕೂಡ ಜನ ಅಸುನೀಗಿದ್ರು ಕಾಲ್ ತುಳಿತದಿಂದ. ಇನ್ನು ಜನವರಿ 29, 2025ರಂದು 30 people were killed and 60 were injured at a stampede at the Sangam area of the Mahakumbh as a millions of pilgrims jostle for space to participate in Amrit Snan ಅಂತ. ಅಮೃತ ಸ್ನಾನ ಈಗೆಲ್ಲ ದೇಶದಲ್ಲಿ ನಾವು ಅಮೃತನೇ ಮಾತಾಡ್ತೀವಿ. ಮೋದಿಯವರು ಬಂದ್ಮೇಲೆ ಅಮೃತ, BJP ಬಂದ್ಮೇಲೆ ಅಮೃತ, ಅಮೃತ ಸ್ನಾನ, ಅಮೃತ ಕಾಲ ಎಲ್ಲ ಇದೆ, ಅಮೃತ ಅದ್ಭುತ. ಸೊ ಹಾಗೆ ಈ ಅಮೃತ ಸ್ನಾನದ ಸಂದರ್ಭದಲ್ಲೂ ಕೂಡ ಜನವರಿ 29ರಂದು ಸುಮಾರು 60 ಜನ ಕಾಲ್ತುಳಿತದಿಂದ ಅಸುನೀಗಿದ್ರು. ಇನ್ನು ಜನವರಿ 8, 2025 6 ಜನ ಭಕ್ತರು, ಅವರು ಸುಮಾರು ಅರ್ಧ ಡಜನ್ ಅಥವಾ ಒಂದು ಡಜನ್ ಅಷ್ಟು ಗಾಯಗೊಂಡಿದ್ರು. 6 ಜನ ಭಕ್ತರು ಅಸುನೀಗಿದ್ರು. ಅದು ವೈಕುಂಠ ದ್ವಾರ ದರ್ಶನಕ್ಕೆ at Lord Venkateshwara Swamy temple in Tirumala hills. ತಿರುಮಲದಲ್ಲಿ ಹೋಗ್ಬೇಕಾದ್ರೆ ಅವತ್ತು ಅಲ್ಲಿ ವೈಕುಂಠ ದ್ವಾರ ದರ್ಶನ ಅಂತ, ವೈಕುಂಠ ದ್ವಾರ ತೆಳ್ಕೊಳ್ಳುತ್ತೆ ಅದು ನಮ್ಮ ನಂಬಿಕೆ. ಆ ವೈಕುಂಠ ದ್ವಾರ ತೆಳ್ಕೊಳ್ಳುತ್ತೆ ಅಂತ ದ್ವಾರದಲ್ಲಿ ಬಗ್ಗೆ ನೋಡಕ್ ಹೋದ್ರೆ ಏನೋ ಗೊತ್ತಿಲ್ಲ, ಸೊ ಪಾಪ ಅನ್ಸುತ್ತೆ, ನೋವಾಗುತ್ತೆ ಕಣ್ರಿ. ಅಲ್ಲಿ 6 ಜನ ಹಸು ನೀಗಿದ್ರು, ಇನ್ನು ಸುಮಾರು ಒಂದು ಡಜನ್ ಜನ ಇದಾಗಿದ್ರು. ಇನ್ನು ಡಿಸೆಂಬರ್ 4, 2024ರಂದು 35 ವರ್ಷದ ಮಹಿಳೆ ಮತ್ತು ಒಂದು ಮಗು ಈ ಸಂಧ್ಯಾ ಥಿಯೇಟರ್ ಇನ್ ಹೈದರಾಬಾದ್ ಹಸು ನೀಗಿದ್ ಗೊತ್ತೇ. ಅದಕ್ಕೆ ಸಿನಿಮಾ ಕಾರಣ, ಕಾಲ್ತುಳಿತ ಅನ್ನೋ ಕಾರಣಕ್ಕೆ ಈ ವಿವರ ನೀಡ್ತಾ ಇದ್ದೀನಿ ನಾನು, ಅದು ಯಾವುದೇ ಧಾರ್ಮಿಕ ಕಾರಣಕ್ಕಲ್ಲ. ಸೊ ಅದೇನು ಪುಷ್ಪ 2 ಸಂಬಂಧಪಟ್ಟಾಗ ಅದು ಕೇಸ್ ಆಗಿದ್ದು ನಿಮ್ಗೆ ಗೊತ್ತು. ಇನ್ನು ಜೂನ್ 2, 2024 ಸುಮಾರು 100ರಿಂದ 120 ಜನ, ಅದರಲ್ಲಿ ಮಹಿಳೆಯರು ಮಕ್ಕಳು ಸೇರಿದಂತೆ ಎಲ್ಲರೂ ಹಸುನಿಗಿದ್ರು, ಅದು ಕೂಡ ಕಾಲ್ ತುಳಿತದಿಂದ. ಸೊ ಯಾವಾಗ ಅಂದ್ರೆ ಒಂದು ಪ್ರೇಯರ್ ಮೀಟಿಂಗ್ ನಡೀತಾ ಇತ್ತು ಅದು. ಆ prayer meeting organised by a self styled godman Bhole Baba Narayan Sarkar Hari in Uttar Pradesh ಹತ್ರಾಸ್ನಲ್ಲಿ ನಡೆದದ್ದು. ಸೊ 100ರಿಂದ 120 ಜನ ಈ ಬಾಬಾಗಳು ಇದಾರಲ್ಲ, ಈ ಡೋಂಗಿ ಬಾಬಾಗಳ ಕೆಲಸ ಇದು. ಅದು ಈ ದೇಶದಲ್ಲಿ ಅದೊಂದು ಬಹುದೊಡ್ಡ ಉದ್ಯಮ, ಈ ಬಾಬಾಗಳದ್ದೇ ಒಂದು ದೊಡ್ಡ ಉದ್ಯಮ, ಧಾರ್ಮಿಕ ಉದ್ಯಮ ಅಂತ ಇನ್ನೊಂದಲ್ಲಿ. ಸೊ ಅದರಲ್ಲಿ 100ರಿಂದ 120 ಜನ ಹಸುನಿಗಿದ್ರು. ಇನ್ನು ಮಾರ್ಚ್ 31, 2023ರಲ್ಲಿ ಅದೇ 36 ಜನ you see that ಒಂದು ಇದರಿಂದ ಹಸು ನೀಗಿದ್ರು. ಹೀಗೆ ಎಲ್ಲ ಅಂಕಿಅಂಶಗಳನ್ನು ನಾನು ಇಟ್ಕೊಂಡು ತಮ್ಗೆ ಕೊಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಸೊ ಇನ್ನು 2012ರಲ್ಲಿ ಆದದ್ದು ಸುಮಾರು ಎಲ್ಲ ವಿವರಗಳು ನನ್ನ ಹತ್ರ ಇದೆ. ಆದರೆ ಈ ದೇಶದಲ್ಲಿ ಸಿ ಕಾಲು ತುಳಿತ ಇದೆಯಲ್ಲ, ಕಾಲು ತುಳಿತದ್ದು ಒಂದು ಎರಡು ರೀತಿಯ ಕಾಲು ತುಳಿತ ಪ್ರಕರಣಗಳಿದೆ. ಒಂದು ಧಾರ್ಮಿಕ ಕಾರಣಕ್ಕಾಗಿ ಜನ ಸೇರಿ ಕಾಲು ತುಳಿತ ಈ ಕುಂಭಮೇಳದಂಥ ಸಂದರ್ಭದಲ್ಲಿ, ಇನ್ನೊಂದು ಈ ಅಭಿಮಾನಿಗಳು ಅನ್ನುವ ಜನರಿಂದ ಆಗುವಂಥದ್ದು. ಫಾರ್ ಎಕ್ಸಾಂಪಲ್ RCBದು ಅದೇನೆ ಹೈದರಾಬಾದ್ ಸಿನಿಮಾ ಪುಷ್ಪ 2 ಸಂಬಂಧಪಟ್ಟಿದ್ದು ಹಾಗಿದೆ, ಈ ರೀತಿದು. ಸೊ ಅಂದ್ರೆ ಒಂದು ಧಾರ್ಮಿಕ ಅಭಿಮಾನ, ಇನ್ನೊಂದು ಸಿನಿಮಾನೋ ಇನ್ನೊಂದರ ಅಭಿಮಾನ, ಅದು ಜನರ ಜೀವವನ್ನು ಕಸಿದುಕೊಳ್ತಾ ಇದೆ. ಇದನ್ನು ತಡೆಯೋದಕ್ಕೆ ಇಷ್ಟು ವರ್ಷಗಳ ನಂತರ ಕೂಡ ನಮ್ಮ ಹತ್ರ ಸಾಧ್ಯ ಆಗ್ತಾ ಇಲ್ಲ. ಯಾಕಂದ್ರೆ ನಾವು ಅದನ್ನ ಮಾತನಾಡೋದೇ ಕಷ್ಟ. ನೀವು ಧಾರ್ಮಿಕ ಕಾಲ್ತುಳಿತದ ಬಗ್ಗೆ ಮಾತನಾಡ್ದ ತಕ್ಷಣ ನೀವು ಧರ್ಮ ವಿರೋಧಿ, ನೀವು ಅಯೋಗ್ಯರು, ನೀವು ಇನ್ಯಾರು, ನೀವು ಪಾಕಿಸ್ತಾನದ ಏಜೆಂಟ್ರು, ಈ ರೀತಿ ಮಾತನಾಡೋದು ಈ ದೇಶದಲ್ಲಿ ಪ್ರಾರಂಭ ಆಗುತ್ತೆ. ಅಲ್ಲಯ್ಯ, ಯಾಕೆ ಈ ರೀತಿ ಕಾಲ್ತುಳಿತ ನಡೆಯುತ್ತೆ, ಯಾಕೆ ಸಾಯ್ತಾರೆ, ಇದು ಬಹಳ ಮುಖ್ಯವಾದ ಪ್ರಶ್ನೆ. ಇಂಥದ್ದೆಲ್ಲ ಮುಚ್ಚು ಹಾಕುವ ಯತ್ನಗಳು ನಡೀತವೆ. ಅದರ ಜೊತೆ ಎಷ್ಟು ಜನ ಹಸು ನೀಗಿದ್ರು ಅನ್ನುವುದು ಏನಿದೆ, ಆ ಹಸು ನೀಗಿದ್ರು ಸರಿಯಾದ ಲೆಕ್ಕ ಕೂಡ ಕೊಡಲ್ಲ. ಒಂದು ನೀವು ಈ ಪ್ರಯಾಗ್ರಾಜ್ನಲ್ಲಿ ನಡೆದಂತಹದ್ದು ತೆಗೆದುಕೊಳ್ಳಿ. ಸೊ ಅಷ್ಟು ಜನ ಬರುವಂಥ ಸಂದರ್ಭದಲ್ಲಿ ಅಲ್ಲೊಂದು ಶಿಸ್ತಿನಂತೆ ನೀವು ಕಾರ್ಯಕ್ರಮವನ್ನು ನಿಯೋಜನೆ ಮಾಡೋದು ಸಾಧ್ಯ ಆಗ್ತಿದ್ರೆ ಜನರ ಬದುಕಿಗೆ, ಅವರ ಜೀವಕ್ಕೆ ಯಾವ ಬೆಲೆನೂ ಇಲ್ವಾ? ಜನ ಮುಗ್ಧರಾಗಿದ್ದಾರೆ. ಅವರೇನೋ ಧಾರ್ಮಿಕ ನಂಬಿಕೆಗಳಿಂದ ಬರ್ತಾರೆ. ನಾನು ಅವರ ಧಾರ್ಮಿಕ ನಂಬಿಕೆಯನ್ನು ಪ್ರಶ್ನಿಸಲಾರೆ. ಪ್ರತಿಯೊಬ್ಬರಿಗೂ ಒಂದೊಂದು ನಂಬಿಕೆ ಇರುತ್ತೆ ಅಲ್ವಾ? ಯಾರಿಗೆ ಚಾರ್ವಾಕರಿಗೂ ಒಂದು ನಂಬಿಕೆ ಇರುತ್ತೆ, ಅದು ಒಂದು ನಂಬಿಕೆ. ದೈವವನ್ನು ನಂಬುವುದು ನಂಬಿಕೆ, ದೈವವನ್ನು ನಂಬದಿರುವುದು ನಂಬಿಕೆ, ಆಚರಣೆಗಳನ್ನು ನಂಬುವುದು ನಂಬಿಕೆ, ಆಚರಣೆಗಳನ್ನು ನಂಬದಿರುವುದು ನಂಬಿಕೆ. ನಾನು ಹೋಗಿ ಅಲ್ಲಿ ಸ್ನಾನ ಮಾಡಿದರೆ, ನೀರಿನಲ್ಲಿ ಮುಳುಗಿದರೆ ನನಗೆ ಏನೋ ಸಿಗುತ್ತೆ ಅನ್ನೋದು ನಂಬಿಕೆ. ಆದರೆ ಅದು ಸಿಗಲ್ಲಪ್ಪ, ಅಲ್ಲಿ ಆ ನೀರು ಎಷ್ಟು ಹೊಲಸಾಗಿರುತ್ತೋ ಗೊತ್ತಿಲ್ಲ, ಅಲ್ಲಿ ಮುಳುಗಿದ್ರೆ ಚರ್ಮ ರೋಗ ಬರುತ್ತೆ ಅನ್ನೋದು ನಂಬಿಕೆ. ಆದ್ದರಿಂದ ಈ ನಂಬಿಕೆ ಏನಿದೆ ಇದರದ್ದು ಒಂದು ಸಮಸ್ಯೆ ಇದೆ. ಇನ್ನೊಂದು, ಸೊ ನಾನು ಹೇಳಿದಾಗೆ ಈ ಫ್ಯಾನಟಿಕ್ಸ್ ಅಂತ, ಫ್ಯಾನ್ಸ್ ಅನ್ನೋದೇನಿದೆ, ಈ ಅಭಿಮಾನ ಅನ್ನುವುದು ಅಪಾಯಕಾರಿಯಾದ ಸ್ಥಿತಿಯನ್ನು ತಲುಪಿಟ್ಟಿದೆ. ಅದು ಹಿಂಸೆಗೆ ಮೂಲಭೂತ ಕಾರಣ ಆಗ್ತಾ ಇದೆ. ಇವತ್ತು ನಾನು ನೋಡ್ತಾ ಇದ್ದೆ, ಸೊ ಆ ದರ್ಶನ್ ಅಭಿಮಾನಿಗಳು ಯಾರೋ ಆ ರಮ್ಯಾ ವಿರುದ್ಧ ತಿರುಗಿಬಿಟ್ಟಿದ್ದಾರೆ. ಸೊ ದರ್ಶನ್ ಒಂದು ಕೊಲೆ ಕೇಸ್ನಲ್ಲಿ ಆರೋಪಿತರಾದಂಥ ಮನುಷ್ಯ, ಅವರು ನ್ಯಾಯಾಲಯ ಹ್ಯಾಂಗ್ ಜಾಮೀನು ಸಿಗುತ್ತೋ ಗೊತ್ತಿಲ್ಲ, ಸುಪ್ರೀಂ ಕೋರ್ಟ್ ಜಾಡಿಸಿದೆ. ಆದರೆ ಈ ಬಗ್ಗೆ ಮಾತನಾಡೋಣ ಅಭಿಮಾನಿಗಳ ಲೆಕ್ಕ ಯಾರು ಮಾತಾಡ್ತಾರೆ, ಕಚಾ ಕಚ್ ಕಚಾ ಕಚ್ ಹಿಂಸೆ. ಇಂಥ ಒಂದು ಸಿಚುವೇಶನ್ ಈ ದೇಶದಲ್ಲಿ ನಿರ್ಮಾಣ ಆಗಿದೆ. ಆದ್ರಿಂದ ಈ ಕಾಲ್ತುಳಿತ ಪ್ರಕರಣಗಳಿಗೆ ಸಂಬಂಧಪಟ್ಟ ಹಾಗೆ ನಾನು ಎಲ್ಲ ಲಿಸ್ಟನ್ನು ಕೊಡಲಾರೆ, ಟೈಮ್ ಆಗ್ತಾ ಇದೆ. ನಿಮಗೆ ಕೆಲವೊಂದು ಹೇಳಿದ್ದೀನಿ 2025-24ರಲ್ಲಿ ಎಷ್ಟೆಷ್ಟು ಆಗಿದೆ ಅಂತ. ಇದನ್ನು ತಡೆಯುವುದಕ್ಕೆ ಗಂಭೀರವಾದ ಕ್ರಮಗಳನ್ನು ಸರ್ಕಾರ ಕೈಗೊಳ್ಳಬೇಕು. ಧಾರ್ಮಿಕ ಕ್ಷೇತ್ರಗಳಿಗೆ ಜನ ನುಗ್ಗುವುದೇನಿದೆ ಅದನ್ನು ತಡಿಬೇಕು. ದೇವರು ಎಲ್ಲೂ ಓಡೋಗಲ್ಲ, ಅಥವಾ ದೇವರು ನಮ್ಮ ನಿಮ್ಮ ಟೈಮ್ ಇರಲ್ಲ. ದೇವರಿಗೆ ಬೆಳಗ್ಗೆ ಆಯಿತು, ಮಧ್ಯಾಹ್ನ ಆಯಿತು, ದೇವರ ಟೈಮೇ ಬೇರೆ, ಸಂಜೆ ಆಯಿತು ಅಲ್ವಾ, ಈಗಲೇ ಹೋಗಿ ನುಗ್ಗಬೇಕು. ಸೊ ನೀವನ್ನುವ ಹಾಗೆ ಈ ನಿಮ್ಮದೆಲ್ಲ ಈ ತಿಥಿ ಗಿತಿ ನಕ್ಷತ್ರ ಇದೆಲ್ಲ ದೇವರಿಗೆ ಅಪ್ಲೈ ಆಗಲ್ಲ ಕಟ್ರಿ. ದೇವ್ರು ಅದನ್ನ ಮೀರಿದವನು. ದೇವರಿಗೆ ಅದೆಲ್ಲ ಅಪ್ಲೈ ಆಗುತ್ತೆ ಅಂತಂದ್ರೆ ಅವ್ನು ನಮ್ಮಂಗೆ ಮನುಷ್ಯ ಅಂತ. ನಮ್ಮನ್ನ ಮೀರಿದವನು ದೇವರಾಗಿರೋದು, ಅವನಿಗೆ ತಿಥಿ ಗಿತಿ ಇರಲ್ಲ. ಯಾವಾಗ ಹೋಗ್ತೀರ, ಯಾವಾಗ ಬೇಕಾದ್ರೂ ಹೋಗಿ ದೇವ್ರ ದರ್ಶನಕ್ಕೆ. ಇಂಥ ಸಮಯದಲ್ಲೇ ಹೋಗ್ತೀನಿ ಅಂತ ಜೀವವನ್ನು ಕಳ್ಕೊಬೇಡಿ. ಇವತ್ತು ಹರಿದ್ವಾರದಲ್ಲಿ ನಡೆದ ಘಟನೆ ನನಗೆ ಸೊ ಈ ಮಾತನ್ನು ಹೇಳಬೇಕು ತಮಗೆ ಅಂತ ಅನಿಸ್ತು. ಈ ಕಾಲ್ತುಳಿತದ ಸಾವಿದೆಯಲ್ಲ, ಅದು ಮಹಾನ್ ದುರಂತ. ನ್ಯಾಚುರಲ್ ಆಗಿ ಜನ ಸತ್ತರು ಹೋಗಿ ಕಾಲಡಿಗೆ ಸಿಕ್ಕು, ಯಾರ್ದೋ ಕಾಲಡಿಗೆ ಸಿಕ್ಕು ಜೀವ ಕಳ್ಕೊಳ್ಳೋದಿದೆಯಲ್ಲ, ಅದು ಯಾವುದೇ ನಾಗರಿಕ ಸಮಾಜದಲ್ಲಿ ಆಗಲ್ಲ. ಆದ್ರಿಂದ ನಮ್ಮದು ಯಾವ ರೀತಿಯ ನಾಗರಿಕ ಸಮಾಜ ಅನ್ನೋದನ್ನ ನಮಗೆ ನಾವೇ ಪ್ರಶ್ನಿಸ್ಕೋಬೇಕು. ಏನುವೆ ಇದಾಗಿತ್ತು ಇವತ್ತಿನ ಈ ಸಂಜೆಯ ಸುದ್ದಿ ವಿಶ್ಲೇಷಣೆ, ನ್ಯೂಸ್ ಅಂಡ್ ವ್ಯೂಸ್. ಇನ್ನೊಂದು ವಿಚಾರದಾಗ ಮತ್ತೆ ತಮ್ಮ ಬರ್ತೀನಿ, ತಮ್ಮ ಜೊತೆ ಮಾತನಾಡ್ತೀನಿ, ನನ್ಗೆ ಅನಿಸಿದ್ದನ್ನು ಹೇಳ್ತೀನಿ, ಸುದ್ದಿಯನ್ನು ತಲುಪಿಸ್ತೀನಿ, ವಿಶ್ಲೇಷಣೆಯನ್ನು ಮಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಾನು ವೈನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದು ಮರಿಬೇಡಿ. ಆಗಿರೋ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮನ ಉಳಿಸಿ ಬೆಳೆಸಿ. ಎಲ್ಲರಿಗೂ ನಮಸ್ಕಾರ.